ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮದೀರಿ ಅಂದ್ಕೊಂಡೇನಿ. ಇವತ್ತು ನೋಡ್ರಿ ಮಾರ್ಗಶಿರ ಮಾಸದ ಮೊದಲನೇ ಗುರುವಾರ. ಇವತ್ತು ನಾನು ಬೆಳಗ್ಗಿನ ಲಗುನ ಎದ್ದು ಕಸ ಅದು ಎಲ್ಲ ಹೊಡೆದು ರಂಗೋಲಿ ಹಾಕೇನಿ. ಇನ್ನು ಒಳಗಿಂದ ಕಸ ಅದು ಹೊಡೆದು ಅವನ್ನೆಲ್ಲ ಒರೆಸ್ಕೊಂಡು ಇವತ್ತು ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆ ಮಾಡ್ಬೇಕು ನೋಡ್ರಿ. ನಾನು ನಿನ್ನೆ ರಾತ್ರಿನ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ಪೂಜೆಗೆ ರೀ. ಇವತ್ತು ಬೆಳಗ್ಗಿನ ಪೂಜೆ ಮುಗಿಸ್ಕೊಂಡೇನಿ. ಇವತ್ತು ಗುರುವಾರ ರೀ, ರಾಘವೇಂದ್ರ ಸ್ವಾಮಿಗಳ ಪೂಜೆನೂ ಆಗೈತಿ. ಮೊದಲೇಕ ಮನೆ ದೇವ್ರ ಪೂಜೆ ಅದೆಲ್ಲ ಮುಗಿಸ್ಕೊಂಡು ಆಮ್ಯಾಗ ಲಕ್ಷ್ಮೀ ಪೂಜೆ ಮತ್ತು ರಾಘವೇಂದ್ರ ಸ್ವಾಮಿಗಳ ಪೂಜೆ ಎಲ್ಲ ಮಾಡೇನಿ. ಇನ್ನು ನೈವೇದ್ಯಕ್ಕೆ ಅಡುಗೆ ಅದೆಲ್ಲ ಮಾಡ್ಬೇಕ್ರಿ. ಆಮೇಲೆ ನೈವೇದ್ಯ ಅದು ಮಾಡಿ ಕಾಯಿ ಅದು ಹೊಡಿತೇನೆ. ಈಗ ಈ ಥರ ಮಾಡೇನಿ ನೋಡ್ರಿ ನಾನು ಪೂಜೆನ. ಇವತ್ತು ನಾನು ನೈವೇದ್ಯಕ್ಕೆ ಪುರಿ ಮತ್ತು ಚಿರೋಟಿ ರವದ ಪಾಯಸ ಮಾಡಿದ್ದೆ ರೀ. ಪ್ರತಿ ಗುರುವಾರ ಒಂದೊಂದು ಏನಾದರೂ ಬೇರೆ ಬೇರೆ ಸ್ವೀಟ್ ಮಾಡಿ ನೈವೇದ್ಯ ಮಾಡಿರ್ತೇನೆ. ಇವತ್ತು ಪುರಿ ಮತ್ತು ಚಿರೋಟಿ ರವದ ಪಾಯಸನ ಮಾಡಾಕತ್ತೀನಿ. ಈಗ ನೋಡ್ರಿ ಪುರಿ ಅದೆಲ್ಲ ರೆಡಿ ಆಗ್ಯಾವ. ನಾನು ಸ್ವಲ್ಪ ಬೀನ್ಸ್ ಪಲ್ಯ ಮಾಡೇನಿ ಮತ್ತು ಬದ್ನಿಕಾಯಿ ಪಲ್ಯನೂ ಮಾಡಾಕಿಟ್ಟೇನಿ. ಅನ್ನನೂ ರೆಡಿ ಆಗೈತ್ರಿ. ಈಗ ನಾನು ಈಗ ಪಾಯಸ ಮಾಡಾಕತ್ತೇನಿ. ಸ್ವಲ್ಪ ಒಂದು ಗ್ಲಾಸ್ನಷ್ಟು ಚಿರೋಟಿ ರವೆ ತೊಗೊಂಡಿದ್ದೆ ರೀ. ಅದನ್ನು ಸ್ವಲ್ಪ ತುಪ್ಪ ಹಾಕಿ ಹುರಿಯಾಕತ್ತೀನಿ ಇದನ್ನು. ಇದು ಸ್ವಲ್ಪ ಕೆಂಪಾದಂಗೆ ಆಗಿಂದ ಇದಕ್ಕೆ ನಾನು ಒಂದು ಗ್ಲಾಸ್ನಷ್ಟು ಸಕ್ಕರೆನೂ ಇದ್ರೊಳಗೆ ಹಾಕಿ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಒಂದೆರಡು ಮೂರು ನಿಮಿಷ ಕುದಿಸಿದ್ವಿ ಅಂದರೆ ಇದು ರೆಡಿ ಆಗತ್ತೆ ಶೀರಾ. ಅಡುಗೆ ಅದೆಲ್ಲ ರೆಡಿ ಆಗೈತ್ರಿ. ನಾನು ಸಂಡ್ಗೆ ಅದೆಲ್ಲ ಕರ್ದೇನಿ. ಇನ್ನು ನಾವು ಮಂಗಳಾರತಿ ಅದು ಮಾಡಿ ನೈವೇದ್ಯ ಮಾಡಿ ಕಾಯಿ ಒಂದು ಹೊಡೆದ್ರೆ ಇವತ್ತಿಂದ ಮೊದಲನೇ ಗುರುವಾರ ಪೂಜೆ ಎಲ್ಲ ಮುಗಿತೈತಿ.
ಸಾಯಂಕಾಲ ನಾನು ಆಕಳಿಗೂ ಒಂದು ನೈವೇದ್ಯ ಮಾಡಿಟ್ಟಿರ್ತೇನೆ ರೀ. ಸಂಜೆ ಆರು ಗಂಟೆ ಸುಮಾರು ನಾವು ನಮ್ಮ ಪರಿಚಯದವ್ರದ್ದು ಇಲ್ಲೇ ಆಕಳೈತಿ, ಅಲ್ಲಿ ಹೋಗಿ ಗೋಮಾತೆ ಪೂಜೆ ಅದೆಲ್ಲ ಮಾಡಿಕೊಂಡು ಪ್ರಸಾದ ತೊಗೊಂಡು ಹೋಗಿ ನೈವೇದ್ಯ ಮಾಡಿ ಆಕಳಿಗೆ ಪ್ರಸಾದ ಕೊಟ್ಟು ಬರ್ತೀವಿ ರೀ. ಪ್ರಸಾದ ಅದೆಲ್ಲ ಕೊಟ್ಟಿಂದ ಸಾಯಂಕಾಲ ನಾವು ಊಟ ಮಾಡ್ತೀನಿ. ಇದು ಇವತ್ತಿಂದ ಮೊದಲನೇ ಗುರುವಾರ ಪೂಜೆ ನೋಡಿರಿ. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.